ನಾಯಕತ್ವ ಬದಲಾವಣೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಇರುವಂತಹ ಗೊಂದಲವನ್ನ ಬಗೆಹರಿಸುವಂತೆ ಹೈಕಮಾಂಡ್ಗೆ ಒತ್ತಡ ಹಾಕಲಾಗ್ತಾ ಇದೆ. ಹೈಕಮಾಂಡ್ ಮೇಲೆ ಸಿದ್ದರಾಮಯ್ಯ ಆಪ್ತರು ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ KN Rajanna ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಲೋಕಸಭಾ ಎಲೆಕ್ಷನ್ ವರೆಗೂ ಕೂಡ ಡಿಕೆ ಶಿವಕುಮಾರ್ ಅವರೇ ಅಧ್ಯಕ್ಷರಾಗಿರ್ತಾರೆ. ಬರವಣಿಗೆಯಲ್ಲಿ ಹಾಗಂತ ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ರು, ಹೈಕಮಾಂಡ್ ಅವರೇ ಹೇಳಿದಾರಲ್ಲ ಅಂತ ನಾನ್ ಹೇಳಿದ್ದು. ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿರ್ತಾರೆ ಅಂತ ಹೇಳಲಿ, ಡಿಕೆಶಿ ಅಧ್ಯಕ್ಷರಾಗಿರ್ತಾರೆ ಅಂತ ಬೇಕಾದ್ರೆ ಹೇಳಲಿ. ಹೈಕಮಾಂಡ್ ಒಂದ್ ಮಾತು ಕ್ಲಿಯರ್ ಆಗಿ ಹೇಳ್ಬಿಟ್ರೆ ಎಲ್ಲ ಗೊಂದಲಕ್ಕೆ ತೆರೆ ಎಳೆದಂಗ್ ಆಗತ್ತೆ ಅಂತ ಸಚಿವ KN Rajanna ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆ ಕೊಟ್ಟಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದ ಎಲ್ಲಿವರೆಗೂ ಬಂತು ಸರ್?
ನೋಡಿ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಹಿಂದೆ ಒಂದು ಎಐಸಿಸಿ ನಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ. ಅದರಲ್ಲಿರೋ ಅಂಶ ಇಟ್ಕೊಂಡು ನಾನೀಗ ಹೇಳಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ ವರ್ಗೂ ಅವ್ರು ಇರ್ತಾರೆ ಅಂತಕ್ಕಂಥದ್ದನ್ನ ಅವರು ಒಂದು ಪ್ರೆಸ್ ರಿಲೀಸ್ ಇತ್ತು, ಅದನ್ನ ಇಟ್ಕೊಂಡು ನಾನು ಈ ತರ ಅವರೇ ಹೇಳಿದಾರಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಹೇಳಿದ್ದೆ. ಹೈಕಮಾಂಡ್ ಅವರು ಬೇಕಾದ್ರೆ ಹೇಳಿ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಇನ್ನೂ 5 ವರ್ಷ ಇರ್ತಾರೆ ಅಂತ ಅವ್ರು ಹೇಳಿ, ಮತ್ತೆ ಅವರು ಡಿಕೆ ಶಿವಕುಮಾರ್ ಇನ್ನೂ 5 ವರ್ಷ ಇರ್ತಾರೆ ಅಧ್ಯಕ್ಷರಾಗಿ ಅಂತ ಹೇಳಿದ್ರೆ ಯಾವ ಚರ್ಚೆಗೆ ಗೊಂದಲಕ್ಕೆ ಅದು ತೆರೆ ಎಳ್ದಂಗ ಆಗ್ತದೆ. ಅದರಿಂದ ಹೈಕಮಾಂಡ್ ಅವ್ರಿಗೆ ನಮ್ಮ ಮನವಿ ಏನಪ್ಪಾ ಅಂದ್ರೆ, ಈ ಗೊಂದಲಗಳು ಏನು ಇರ್ತವೆ, ಇದು ಆಡಳಿತದ ಮೇಲೂ ಕೂಡ ದುಷ್ಪರಿಣಾಮ ಉಂಟಾಗ್ತದೆ, ಮತ್ತೆ ಪಕ್ಷದ ಸಂಘಟನೆಗೂ ಕೂಡ ದುಷ್ಪರಿಣಾಮ ಉಂಟಾಗ್ತದೆ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆದಷ್ಟು ಬೇಗ ಚುನಾವಣೆಗಳನ್ನು ನಾವು ಮಾಡಬೇಕು. ಹಾಗೆ ಬೆಂಗಳೂರು ಏನು ಗ್ರೇಟರ್ ಬೆಂಗಳೂರು ಅಂತ ನಾವು ಮಾಡ್ಕೊಂಡಿದ್ದೀವಿ, ಆದ್ರೂ ಕೂಡ 2 ಮಾಡೋದು, 3 ಮಾಡೋದು, 4 ಮಾಡೋದು, 5 ಮಾಡೋದು, ಅದೇನಿದೆ ಒಂದೇನು ಎಕ್ಸ್ಪರ್ಟ್ಸ್ ಇಂದ ಒಪಿನಿಯನ್ ಬಂದಿದೆ, ಅದನ್ನೆಲ್ಲ ಆಧಾರ ಇಟ್ಕೊಂಡು ಒಂದು ಅಂತಿಮ ನಿರ್ಣಯ ಮಾಡಿ ನಾವು ಇಲ್ಲಿನೂ ಕೂಡ ಚುನಾವಣೆಗಳನ್ನು ಮಾಡಬೇಕು. ಚುನಾವಣೆಗಳನ್ನ ಮಾಡದೇ ಇದ್ರೆ ಬರೀ ಅಧಿಕಾರಿಗಳೇ ಒಂದು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾರೆ ಅಂತಕ್ಕಂಥದ್ದಲ್ಲ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ they are also different level governments. ಬರೀ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರ ಇದ್ದಂಗೆ ಅವು ಕೂಡ ಅವರ ಒಂದು ಲೋಕಲ್ ಸೆಲ್ಫ್ ಗವರ್ನಮೆಂಟ್ಗಳು ಅವೆಲ್ಲ, ಅವುಗಳು ಕೂಡ ಕೆಲಸ ಮಾಡಬೇಕು. ಅದರಲ್ಲೂ ಕೂಡ ಎಲ್ಲ ಜನ ಇನ್ವಾಲ್ವ್ ಆಗಬೇಕು. ಇನ್ವಾಲ್ವ್ ಆದಾಗ ಹೆಚ್ಚು ಪರಿಣಾಮಕಾರಿಯಾಗಿ ಜನರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಕಾರ್ಪೊರೇಷನ್ ಅಷ್ಟೇ, ಮತ್ತೆ ನಮ್ಮ ಲೋಕಲ್ ಬಾಡಿ ಜಿಲ್ಲಾ ಪಂಚಾಯತಿ.
ನಾಯಕತ್ವ ಬದಲಾವಣೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಇರುವಂತಹ ಗೊಂದಲವನ್ನ ಬಗೆಹರಿಸುವಂತೆ ಹೈಕಮಾಂಡ್ಗೆ ಒತ್ತಡ ಹಾಕಲಾಗ್ತಾ ಇದೆ. ಹೈಕಮಾಂಡ್ ಮೇಲೆ ಸಿದ್ದರಾಮಯ್ಯ ಆಪ್ತರು ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ KN Rajanna ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಲೋಕಸಭಾ ಎಲೆಕ್ಷನ್ ವರೆಗೂ ಕೂಡ ಡಿಕೆ ಶಿವಕುಮಾರ್ ಅವರೇ ಅಧ್ಯಕ್ಷರಾಗಿರ್ತಾರೆ. ಬರವಣಿಗೆಯಲ್ಲಿ ಹಾಗಂತ ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ರು, ಹೈಕಮಾಂಡ್ ಅವರೇ ಹೇಳಿದಾರಲ್ಲ ಅಂತ ನಾನ್ ಹೇಳಿದ್ದು. ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿರ್ತಾರೆ ಅಂತ ಹೇಳಲಿ, ಡಿಕೆಶಿ ಅಧ್ಯಕ್ಷರಾಗಿರ್ತಾರೆ ಅಂತ ಬೇಕಾದ್ರೆ ಹೇಳಲಿ. ಹೈಕಮಾಂಡ್ ಒಂದ್ ಮಾತು ಕ್ಲಿಯರ್ ಆಗಿ ಹೇಳ್ಬಿಟ್ರೆ ಎಲ್ಲ ಗೊಂದಲಕ್ಕೆ ತೆರೆ ಎಳೆದಂಗ್ ಆಗತ್ತೆ ಅಂತ ಸಚಿವ KN Rajanna exclusive ಆಗಿ ಹೇಳಿಕೆ ಕೊಟ್ಟಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದ ಎಲ್ಲಿವರೆಗೂ ಬಂತು ಸರ್?
ನೋಡಿ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಹಿಂದೆ ಒಂದು ಎಐಸಿಸಿ ನಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ. ಅದರಲ್ಲಿರೋ ಅಂಶ ಇಟ್ಕೊಂಡು ನಾನೀಗ ಹೇಳಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ವರೆಗೂ ಅವ್ರು ಇರ್ತಾರೆ ಅಂತಕ್ಕಂಥದ್ದನ್ನ ಅವರು ಒಂದು ಪ್ರೆಸ್ ರಿಲೀಸ್ ಇತ್ತು, ಅದನ್ನ ಇಟ್ಕೊಂಡು ನಾನು ಈ ತರ ಅವರೇ ಹೇಳಿದಾರಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಹೇಳಿದ್ದೆ. ಹೈಕಮಾಂಡ್ ಅವರು ಬೇಕಾದ್ರೆ ಹೇಳಿ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಇನ್ನೂ 5 ವರ್ಷ ಇರ್ತಾರೆ ಅಂತ ಅವ್ರು ಹೇಳಿ, ಮತ್ತೆ ಅವರು DK Shivakumar ಇನ್ನೂ 5 ವರ್ಷ ಇರ್ತಾರೆ ಅಧ್ಯಕ್ಷರಾಗಿ ಅಂತ ಹೇಳಿದ್ರೆ ಯಾವ ಚರ್ಚೆಗೆ ಗೊಂದಲಕ್ಕೆ ಅದು ತೆರೆ ಎಳ್ದಂಗೆ ಆಗ್ತದೆ. ಅದರಿಂದ ಹೈಕಮಾಂಡ್ ಅವ್ರಿಗೆ ನಮ್ಮ ಮನವಿ ಏನಪ್ಪಾ ಅಂದ್ರೆ, ಈ ಗೊಂದಲಗಳು ಏನು ಇರ್ತವೆ, ಇದು ಆಡಳಿತದ ಮೇಲೂ ಕೂಡ ದುಷ್ಪರಿಣಾಮ ಉಂಟಾಗ್ತದೆ, ಮತ್ತೆ ಪಕ್ಷದ ಸಂಘಟನೆಗೂ ಕೂಡ ದುಷ್ಪರಿಣಾಮ ಉಂಟಾಗ್ತದೆ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆದಷ್ಟು ಬೇಗ ಚುನಾವಣೆಗಳನ್ನು ನಾವು ಮಾಡಬೇಕು. ಹಾಗೆ ಬೆಂಗಳೂರು ಏನು ಗ್ರೇಟರ್ ಬೆಂಗಳೂರು ಅಂತ ನಾವು ಮಾಡ್ಕೊಂಡಿದ್ದೀವಿ, ಆದ್ರೂ ಕೂಡ ಅದು 2 ಮಾಡೋದು, 3 ಮಾಡೋದು, 4 ಮಾಡೋದು, 5 ಮಾಡೋದು, ಅದೇನಿದೆ ಒಂದೇನು ಎಕ್ಸ್ಪರ್ಟ್ಸ್ ಇಂದ ಒಪಿನಿಯನ್ ಬಂದಿದೆ, ಅದನ್ನೆಲ್ಲ ಆಧಾರ ಇಟ್ಕೊಂಡು ಒಂದು ಅಂತಿಮ ನಿರ್ಣಯ ಮಾಡಿ ನಾವು ಇಲ್ಲಿನೂ ಕೂಡ ಚುನಾವಣೆಗಳನ್ನು ಮಾಡಬೇಕು. ಚುನಾವಣೆಗಳನ್ನ ಮಾಡದೇ ಇದ್ರೆ ಬರೀ ಅಧಿಕಾರಿಗಳು ಒಂದು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾರೆ ಅಂತಕ್ಕಂಥದ್ದಲ್ಲ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ they are also different level government. ಬರೀ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರ ಇದ್ದಂಗೆ ಅವು ಕೂಡ ಅವರ ಒಂದು ಲೋಕಲ್ ಸೆಲ್ಫ್ ಗವರ್ನಮೆಂಟ್ಗಳು ಅವೆಲ್ಲ, ಅವುಗಳು ಕೂಡ ಕೆಲಸ ಮಾಡಬೇಕು. ಅದರಲ್ಲೂ ಕೂಡ ಎಲ್ಲ ಜನ ಇನ್ವಾಲ್ವ್ ಆಗಬೇಕು. ಇನ್ವಾಲ್ವ್ ಆದಾಗ ಹೆಚ್ಚು ಪರಿಣಾಮಕಾರಿಯಾಗಿ ಜನರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಕಾರ್ಪೊರೇಷನ್ ಅಷ್ಟೇ, ಮತ್ತೆ ನಮ್ಮ ಲೋಕಲ್ ಬಾಡಿ ಜಿಲ್ಲಾ ಪಂಚಾಯತಿ.
ನಾಯಕತ್ವ ಬದಲಾವಣೆ ಬಗ್ಗೆ ಕಾಂಗ್ರೆಸ್ನಲ್ಲಿ ಇರುವಂತಹ ಗೊಂದಲವನ್ನ ಬಗೆಹರಿಸುವಂತೆ ಹೈಕಮಾಂಡ್ಗೆ ಒತ್ತಡ ಹಾಕಲಾಗ್ತಾ ಇದೆ. ಹೈಕಮಾಂಡ್ ಮೇಲೆ ಸಿದ್ದರಾಮಯ್ಯ ಆಪ್ತರು ಒತ್ತಡ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಸಚಿವ KN Rajanna ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಲೋಕಸಭಾ ಎಲೆಕ್ಷನ್ ವರೆಗೂ ಕೂಡ ಡಿಕೆ ಶಿವಕುಮಾರ್ ಅವರೇ ಅಧ್ಯಕ್ಷರಾಗಿರ್ತಾರೆ. ಬರವಣಿಗೆಯಲ್ಲಿ ಹಾಗಂತ ಮಾಧ್ಯಮ ಪ್ರಕಟಣೆ ಕೊಟ್ಟಿದ್ರು, ಹೈಕಮಾಂಡ್ ಅವರೇ ಹೇಳಿದಾರಲ್ಲ ಅಂತ ನಾನ್ ಹೇಳಿದ್ದು. ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿರ್ತಾರೆ ಅಂತ ಹೇಳಲಿ, ಡಿಕೆಶಿ ಅಧ್ಯಕ್ಷರಾಗಿರ್ತಾರೆ ಅಂತ ಬೇಕಾದ್ರೆ ಹೇಳಲಿ. ಹೈಕಮಾಂಡ್ ಒಂದ್ ಮಾತು ಕ್ಲಿಯರ್ ಆಗಿ ಹೇಳ್ಬಿಟ್ರೆ ಎಲ್ಲ ಗೊಂದಲಕ್ಕೆ ತೆರೆ ಎಳೆದಂಗ್ ಆಗತ್ತೆ ಅಂತ ಸಚಿವ KN Rajanna exclusive ಆಗಿ ಹೇಳಿಕೆ ಕೊಟ್ಟಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದ ಎಲ್ಲಿವರೆಗೂ ಬಂತು ಸರ್?
ನೋಡಿ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಹಿಂದೆ ಒಂದು ಎಐಸಿಸಿ ನಲ್ಲಿ ಒಂದು ರಿಟರ್ನ್ ಸ್ಟೇಟ್ಮೆಂಟ್ ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ. ಅದರಲ್ಲಿರೋ ಅಂಶ ಇಟ್ಕೊಂಡು ನಾನೀಗ ಹೇಳಿದೆ, ಪಾರ್ಲಿಮೆಂಟ್ ಎಲೆಕ್ಷನ್ವರೆಗೂ ಅವ್ರು ಇರ್ತಾರೆ ಅಂತಕ್ಕಂಥದ್ದನ್ನ ಅವರು ಒಂದು ಪ್ರೆಸ್ ರಿಲೀಸ್ ಇತ್ತು, ಅದನ್ನ ಇಟ್ಕೊಂಡು ನಾನು ಈ ತರ ಅವರೇ ಹೇಳಿದಾರಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಹೇಳಿದ್ದೆ. ಹೈಕಮಾಂಡ್ ಅವರು ಬೇಕಾದ್ರೆ ಹೇಳಿ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಇನ್ನೂ 5 ವರ್ಷ ಇರ್ತಾರೆ ಅಂತ ಅವ್ರು ಹೇಳಿ, ಮತ್ತೆ ಅವರು DK Shivakumar ಇನ್ನೂ 5 ವರ್ಷ ಇರ್ತಾರೆ ಅಧ್ಯಕ್ಷರಾಗಿ ಅಂತ ಹೇಳಿದ್ರೆ ಯಾವ ಚರ್ಚೆಗೆ ಗೊಂದಲಕ್ಕೆ ಅದು ತೆರೆ ಎಳ್ದಂಗ ಆಗ್ತದೆ. ಅದರಿಂದ ಹೈಕಮಾಂಡ್ ಅವ್ರಿಗೆ ನಮ್ಮ ಮನವಿ ಏನಪ್ಪಾ ಅಂದ್ರೆ, ಈ ಗೊಂದಲಗಳು ಏನು ಇರ್ತವೆ, ಇದು ಆಡಳಿತದ ಮೇಲೂ ಕೂಡ ದುಷ್ಪರಿಣಾಮ ಉಂಟಾಗ್ತದೆ, ಮತ್ತೆ ಪಕ್ಷದ ಸಂಘಟನೆಗೂ ಕೂಡ ದುಷ್ಪರಿಣಾಮ ಉಂಟಾಗ್ತದೆ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಆದಷ್ಟು ಬೇಗ ಚುನಾವಣೆಗಳನ್ನು ನಾವು ಮಾಡಬೇಕು. ಹಾಗೆ ಬೆಂಗಳೂರು ಏನು ಗ್ರೇಟರ್ ಬೆಂಗಳೂರು ಅಂತ ನಾವು ಮಾಡ್ಕೊಂಡಿದ್ದೀವಿ, ಆದ್ರೂ ಕೂಡ 2 ಮಾಡೋದು, 3 ಮಾಡೋದು, 4 ಮಾಡೋದು, 5 ಮಾಡೋದು, ಅದೇನಿದೆ ಒಂದೇನು ಎಕ್ಸ್ಪರ್ಟ್ಸ್ ಇಂದ ಒಪಿನಿಯನ್ ಬಂದಿದೆ, ಅದನ್ನೆಲ್ಲ ಆಧಾರ ಇಟ್ಕೊಂಡು ಒಂದು ಅಂತಿಮ ನಿರ್ಣಯ ಮಾಡಿ ನಾವು ಇಲ್ಲಿನೂ ಕೂಡ ಚುನಾವಣೆಗಳನ್ನು ಮಾಡಬೇಕು. ಚುನಾವಣೆಗಳನ್ನ ಮಾಡದೇ ಇದ್ರೆ ಬರೀ ಅಧಿಕಾರಿಗಳು ಒಂದು ಉತ್ತಮವಾಗಿ ಕೆಲಸ ನಿರ್ವಹಿಸ್ತಾರೆ ಅಂತಕ್ಕಂಥದ್ದಲ್ಲ. ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ they are also different level governments. ಬರೀ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸರ್ಕಾರ ಇದ್ದಂಗೆ ಅವು ಕೂಡ ಅವರ ಒಂದು ಲೋಕಲ್ ಸೆಲ್ಫ್ ಗವರ್ನಮೆಂಟ್ಗಳು ಅವೆಲ್ಲ, ಅವುಗಳು ಕೂಡ ಕೆಲಸ ಮಾಡಬೇಕು. ಅದರಲ್ಲೂ ಕೂಡ ಎಲ್ಲ ಜನ ಇನ್ವಾಲ್ವ್ ಆಗಬೇಕು. ಇನ್ವಾಲ್ವ್ ಆದಾಗ ಹೆಚ್ಚು ಪರಿಣಾಮಕಾರಿಯಾಗಿ ಜನರಿಗೆ ಕಷ್ಟ ಸುಖಕ್ಕೆ ಸ್ಪಂದಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಕಾರ್ಪೊರೇಷನ್ ಅಷ್ಟೇ, ಮತ್ತೆ ನಮ್ಮ ಲೋಕಲ್ ಬಾಡಿ ಜಿಲ್ಲಾ ಪಂಚಾಯತ್.